ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಬಾಳೆಹಣ್ಣಿನ ಮಹತ್ವ. ಈ ಬಾಳೆಹಣ್ಣಿನ ಜೊತೆಗೆ ಬಾಳೆಹಣ್ಣಿನ ಸಿಪ್ಪೆ ಎಷ್ಟು ನಮಗೆ ಸಹಾಯಕವಾಗಿದೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅನ್ನೋ ವಿಷಯವನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಮ್ಮೊಡನೆ ಹಂಚ್ಕೋತೀನಿ ವೀಕ್ಷಕರೇ. ಈ ಬಾಳೆಹಣ್ಣನ್ನು ಸಂಸ್ಕೃತದಲ್ಲಿ ಕದಲಿ ಫಲ, ಮೋಚ, ಅಂಬುಸಾರ, ಅಂಶುಮತಿ, ರಂಭ ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಈ ಬಾಳೆಹಣ್ಣಿನಲ್ಲಿ ನಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಈ ಬಾಳೆಹಣ್ಣಿನಲ್ಲಿ ಹಲವಾರು ಔಷಧೀಯ ಗುಣಗಳಿದೆ. ಪ್ರಮುಖವಾಗಿ ವೈಟಮಿನ್ಗಳು, ಖನಿಜಾಂಶಗಳು ಹಾಗೂ ನಾರಿನಂಶ ಅಧಿಕವಾಗಿದೆ. ಇದರಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ತುಂಬಾ ಸಹಕಾರಿಯಾಗಿದೆ. ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಮಲಬದ್ಧತೆ ನಿವಾರಣೆ ಮಾಡ್ತದೆ ಹಾಗೂ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಇದರ ಜೊತೆಗೆ ರಕ್ತದ ಒತ್ತಡ, ಬಿ ಪಿ, ಬ್ಲಡ್ ಪ್ರೆಷರ್ನ ನಾರ್ಮಲ್ನಾಗಿಡ್ತದೆ ಹಾಗೂ ಈ ನಮಗೆ ಒಂದು ಶಕ್ತಿಯನ್ನು ನೀಡಲು ತುಂಬಾ ಸಹಕಾರಿಯಾಗಿದೆ. ಇದರಲ್ಲಿ ವೈಟಮಿನ್ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿಯನ್ನು ಹೆಚ್ಚು ಮಾಡಲು ಇದು ತುಂಬಾ ಸಹಕಾರಿಯಾಗಿದೆ. ನಾರಿನಂಶ ಅಂತಂದರೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ. ಹಾಗೂ ಇದರಲ್ಲಿ ಪ್ರಮುಖವಾದ ಒಂದು ಅಂಶ ಅಂತಂದರೆ ಪೊಟ್ಯಾಷಿಯಂ. ಪೊಟ್ಯಾಷಿಯಂ ಹೆಚ್ಚಾಗಿ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಅದರ ಜೊತೆಗೆ ರಕ್ತದ ಒತ್ತಡವನ್ನು ಸಮತೋಲನದಲ್ಲಿ ಇಡ್ತದೆ. ಹಾಗೂ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಧಿಕವಾಗಿದೆ. ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ತ್ವರಿತ ಶಕ್ತಿ ಅಂತಂದರೆ ಇಮ್ಮಿಡಿಯೇಟಾಗಿ ನಮಗೆ ಶಕ್ತಿಯನ್ನು ಕೊಡ್ತದೆ. ಆದ್ದರಿಂದ ನೀವು ನೋಡಿರ್ಬೋದು, ಕೇಳಿರ್ಬೋದು, ಈ ಒಂದು ಸ್ಪೋರ್ಟ್ಸ್ ಪರ್ಸನ್ಗಳು, ಕ್ರೀಡಾಪಟುಗಳು ಅವರ ಒಂದು ಕ್ರೀಡೆಯಲ್ಲಿ ಕಾಂಪಿಟೇಷನ್ಗಳಲ್ಲಿ ತೊಡಗಬೇಕಾದ್ರೆ ಅವರ ಒಂದು ಕಿಟ್ಟಲ್ಲಿ ಬಾಳೆಹಣ್ಣುಗಳನ್ನ ಇಟ್ಕೊಂಡಿರ್ತಾರೆ. ಈ ಬಾಳೆಹಣ್ಣು ಇಮ್ಮಿಡಿಯೇಟಾಗಿ ಎನರ್ಜಿ ಕೊಡ್ತದೆ ವೀಕ್ಷಕರೇ. ಆದ್ದರಿಂದ ಇದು ನಮಗೆ ಶಕ್ತಿದಾಯಕವಾಗಿದೆ. ಕಬ್ಬಿಣಾಂಶ ಜಾಸ್ತಿ ಇದೆ ಇದರಲ್ಲಿ. ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮ್ಮ ರಕ್ತಹೀನತೆ, ರಕ್ತ ಏನಾರು ತೊಂದರೆ ಇತ್ತು ಅಂತಂದರೆ ರಕ್ತಹೀನತೆಯನ್ನು ನಿವಾರಣೆ ಮಾಡಲು ಸಹ ತುಂಬಾ ಸಹಕಾರಿಯಾಗಿದೆ. ಹಾಗೂ ಈ ಬಾಳೆಹಣ್ಣು ಜೀರ್ಣಾಂಗದ ವ್ಯವಸ್ಥೆಯಲ್ಲಿ ಯಾವುದಾದರೂ ಹುಣ್ಣು ಅಥವಾ ಅಲ್ಸರ್ ಆ ಥರ ಏನಾರು ಇತ್ತು ಅಂತಂದರೆ ಅದನ್ನು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಆಯುರ್ವೇದದಲ್ಲಿ ಈ ಬಾಳೆಹಣ್ಣನ್ನು ವೃಷ್ಯ ಅಂತ ಕರೀತಾರೆ. ವೃಷ್ಯ ಅಂತಂದರೆ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಲೈಂಗಿಕ ಆರೋಗ್ಯವನ್ನು ಸುಧಾರಿಸುತ್ತದೆ ಹಾಗೂ ಈ ಒಂದು ವೀರ್ಯಾಣುವಿನ ಸಂಖ್ಯೆಯನ್ನು ಹೆಚ್ಚಿಸ್ತದೆ, ವೀರ್ಯಾಣುವಿನ ಒಂದು ಕ್ವಾಲಿಟಿ ಗುಣಮಟ್ಟವನ್ನು ಹೆಚ್ಚಿಸ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ ಈ ಒಂದು ಬಾಳೆಹಣ್ಣು. ಹಾಗೂ ಇದರಲ್ಲಿ ಮೂತ್ರಪಿಂಡ ಅಂತಂದರೆ ಕಿಡ್ನಿ ಸ್ಟೋನ್, ಮೂತ್ರಪಿಂಡದಲ್ಲಿ ಕಲ್ಲಾಗದನ್ನು ತಡೀತದೆ, ಮೂತ್ರಪಿಂಡದ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಸಮತೋಲನದಲ್ಲಿ ಇಡ್ತದೆ. ಈ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ ಅಂತಂದರೆ ನಾವು ಆರೋಗ್ಯವಾಗಿರಬೇಕು, ಮಾನಸಿಕವಾಗಿ ಖುಷಿಯಾಗಿರಬೇಕು ಅಂತಂದರೆ ಸೆರಟೋನಿನ್ ಅಂತ ಒಂದು ಹಾರ್ಮೋನು ಚೆನ್ನಾಗಿ ಕೆಲಸ ಮಾಡಬೇಕು, ಅದು ಉತ್ತೇಜನಗೊಳ್ಳಬೇಕು. ಈ ಒಂದು ಬಾಳೆಹಣ್ಣಿನಲ್ಲಿ ಟ್ರಿಪ್ಟೋಫಾನ್ ಅಂತ ಒಂದು ಅಮೈನೋ ಆ್ಯಸಿಡ್ ಇದೆ. ಈ ಅಮೈನೋ ಆ್ಯಸಿಡ್ ಏನು ಮಾಡ್ತದೆ ಅಂದರೆ ಸೆರಟೋನಿನ್ ಅಂತ ಒಂದು ಹಾರ್ಮೋನ್ನ ಉತ್ತೇಜಿಸ್ತದೆ. ಇದರಿಂದ ನಾವು ಖುಷಿಯಾಗಿ ಸಂತೋಷವಾಗಿರ್ತೀವಿ. ಆದ್ದರಿಂದ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಒತ್ತಡ, ಈ ಒಂದು ಆತಂಕ, ಭಯ ಈ ಎಲ್ಲ ಒಂದು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿರ್ತಕ್ಕಂತಹ ಇವು ಬಾಳೆಹಣ್ಣನ್ನು ನಾವು ಆರೋಗ್ಯದಲ್ಲಿ ತುಂಬಾ ನಮಗೆ ಸಹಾಯಕವನ್ನು ಮಾಡ್ತದೆ. ಇದರ ಜೊತೆಗೆ ಈ ಹಣ್ಣಿನ ಅಂಶ, ನಾ ಈ ಇಲ್ಲಿವರೆಗೂ ಏನು ಹೇಳಿದೆ, ಈ ಹಣ್ಣಿನ ಅಂಶಗಳು ಇದರಲ್ಲಿ ಹಲವಾರು ಔಷಧೀಯ ಗುಣಗಳಿರೋದನ್ನು ನಾನು ಹೇಳಿದ್ದೀನಿ. ಇದರ ಜೊತೆಗೆ ಸಿಪ್ಪೆ ಕಸದಿಂದನೂ ರಸ ಅಂತ ಹೇಳ್ತಾರೆ. ಆದ್ದರಿಂದ ಈ ಒಂದು ಸಿಪ್ಪೆಯಲ್ಲೂ ಔಷಧೀಯ ಗುಣಗಳಿದೆ. ಬಾಳೆಹಣ್ಣಿನ ಸಿಪ್ಪೆನ ಬಾಳೆಹಣ್ಣು ತಿಂದ್ಬಿಟ್ಟು ಬಾಳೆಹಣ್ಣಲ್ಲಿ ನೀವು ನೀವು ಬಾಳೆಹಣ್ಣು ತಿನ್ಬೋದು, ಬಾಳೆಹಣ್ಣಿಂದ ನೀವು ಮಿಲ್ಕ್ ಶೇಕ್ ಮಾಡ್ಕೋಬೋದು, ಬಾಳೆಹಣ್ಣಿಂದ ಸಿಹಿ ತಿಂಡಿಗಳು, ಹಲವಾರು ತಿಂಡಿ ತಿನಿಸುಗಳನ್ನ ನೀವು ತಿನ್ಬೋದು, ಎಲ್ಲ ಊಟಕ್ಕೆ ಅಡುಗೆಗೆಲ್ಲ ಉಪಯೋಗಿಸ್ಕೋಬಹುದು. ಆದರೆ ಬಾಳೆಹಣ್ಣಿನ ಸಿಪ್ಪೆಯನ್ನು ನೀವು ನಾವು ತಿಂದ್ಬಿಟ್ಟು ಬಿಸಾಕ್ಬಿಡ್ತೀವಿ. ದಯವಿಟ್ಟು ಬಾಳೆಹಣ್ಣಿನ ಸಿಪ್ಪೆನ ಬಿಸಾಕಬೇಡಿ. ಬಾಳೆಹಣ್ಣಿನ ಸಿಪ್ಪೆಯಲ್ಲೂ ಔಷಧೀಯ ಗುಣಗಳಿದೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನಾವು ಈ ಚರ್ಮದ ಒಂದು ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ, ಹಲ್ಲಿನ ಒಂದು ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಯಾವ ರೀತಿ ಅಂತಂದರೆ ಈ ಸಿಕ್ಕಾಪಟ್ಟೆ ಒಂದು ಚರ್ಮ, ಒಣ ಚರ್ಮ ಇದ್ದ ಸಂದರ್ಭದಲ್ಲಿ ಅವರು ಪ್ರತಿ ರಾತ್ರಿ ಬಾಳೆಹಣ್ಣಿನ ಸಿಪ್ಪೆಯಿಂದ ಮುಖವನ್ನು ವೃತ್ತಾಕಾರದಲ್ಲಿ ರಾತ್ರಿ ಮಲಗುವ ಮುನ್ನ ಒಂದು ಈ ಉಜ್ಕೊಳ್ಳೋದ್ರಿಂದ ಏಳು ದಿನ ಮಾಡಿದ್ರೆ ಸಾಕು, ಒಣ ಚರ್ಮದ ಸಮಸ್ಯೆ ನಿವಾರಣೆಯಾಗ್ತದೆ. ಇದರ ಜೊತೆಗೆ ತುಟಿ ಬಿರುಕು ಬಂದಿದ್ರೆ, ತುಟಿ ಒಡೆದಿದ್ದ ಸಂದರ್ಭದಲ್ಲಿ ಏಳು ದಿನಗಳು ಪ್ರತಿ ರಾತ್ರಿ ಮಲಗುವ ಮುನ್ನ ಈ ಬಾಳೆಹಣ್ಣಿನ ಸಿಪ್ಪೆಯಿಂದ ತುಟಿಗೆ ಉಜ್ಜಿದ್ರೆ ಈ ತುಟಿ ಹೊಳಪಾಗ್ತದೆ ಹಾಗೂ ನುಣುಪಾಗ್ತದೆ, ತುಟಿ ಒಡಕಿನ ಸಮಸ್ಯೆ, ಬಿರುಕಿನ ಸಮಸ್ಯೆ ನಿವಾರಣೆಯಾಗ್ತದೆ. ಇದರ ಜೊತೆಗೆ ಒಬ್ಬೊಬ್ಬರಿಗೆ ಹಲ್ಲು ಹಳದಿ ಇರ್ತದೆ. ಅಂಥ ಸಂದರ್ಭದಲ್ಲಿ ಪ್ರತಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಹಲ್ಲನ್ನು ಉಜ್ಜಿದರೆ ಏಳು ದಿನದಲ್ಲಿ ಹಲ್ಲು ಬಿಳಿಪಾಗಿ ಮಾರ್ಪಾಡಾಗ್ತದೆ. ಆದ್ದರಿಂದ ಬಾಳೆಹಣ್ಣಿನಲ್ಲಿ ಹಲವಾರು ಔಷಧೀಯ ಗುಣಗಳಿದೆ. ಈ ಎಲ್ಲ ಔಷಧೀಯ ಗುಣಗಳನ್ನು ತಮಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ಬಾಳೆಹಣ್ಣಿನ ಒಂದು ಮಹತ್ವವನ್ನು ತಿಳಿದು ಇದರ ಒಂದು ಉಪಯೋಗಿಸಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.